ಶುಭದ ಎಲ್ಲರಿಗೂ ಶ್ರೀ ಆದಿತ್ಯ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತು ಒಂದು ವಿಶೇಷ ಮಾಹಿತಿ ಮಾರ್ಗದರ್ಶನವನ್ನ ನೀಡಿದ್ದಾರೆ ಧನುಷ್ಯ ರಾಶಿಯವರಿಗೆ. ಬನ್ನಿ ನೋಡೋಣ ಏನು ಅಂತ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿಯಾಗಿರೋ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ತಾರೀಕು ಯಾವತ್ತು? ಇವತ್ತು 6/9/2025 ಶನಿವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸುನಾಮ ಸಂವತ್ಸರದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ಈ ದಿನ. ಈ ದಿನ ಧನಿಷ್ಠ ನಕ್ಷತ್ರ ಬೇರೆ ಬಂದಿದ್ದಕ್ಕಂಥದ್ದು. ಅಂದರೆ ಚತುರ್ಥಿ ಒಳಗಡೆ ಅನಂತ ಚತುರ್ಥಿ, ಧನಿಷ್ಠ ನಕ್ಷತ್ರ ಬೇರೆ, ಇದು ಅನಂತ ಚತುರ್ಥಿ ಚತುರ್ದಶಿ ಅಂತ ಹೇಳ್ತಕ್ಕಂಥದ್ದು. ಯಾಕಂದರೆ ಸೃಷ್ಟಿ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ ಮಹಾವಿಷ್ಣುವನ್ನು ಧ್ಯಾನ ಮಾಡ್ತಕ್ಕಂಥ ದಿನ, ಅವನ ವ್ರತವನ್ನು ಮಾಡ್ತಕ್ಕಂಥ ದಿನ, ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ದಿನ ಚತುರ್ದಶಿ. ಶುಭಕಾಲ ಬಂದು 7:30ರಿಂದ 9 ಗಂಟೆವರೆಗೂ, ಮಧ್ಯಾಹ್ನ 4:30ರಿಂದ 6 ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ನಂಬಿಕೆ ಇಡ್ತಕ್ಕಂಥದ್ದು, ಬೇರೆಯವರಿಗೆ ವಿಶ್ವಾಸವನ್ನು ಇಡ್ತಕ್ಕಂಥದ್ದು ತುಂಬ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಅವರ ಮೇಲೆ ನೀವು ಪ್ರೀತಿಯನ್ನು ತೋರಿಸ್ಬೇಕಾದ್ರೆ ಅವರ ನಂಬಿಕೆಯನ್ನು ಫಸ್ಟ್ ಪರೀಕ್ಷೆ ಮಾಡಿ, ಅವರ ಯಾವ ರೀತಿ ನಿಮ್ಮ ಜೊತೆಲಿರ್ತಾರೆ ಅಂಥದ್ದು, ಆಮೇಲೆ ನೀವು ಪ್ರಯತ್ನಪಟ್ಟು ಅವ್ರ ಜೊತೆಲಿ ಸ್ನೇಹ ಪ್ರೀತಿಯನ್ನು ಹಂಚ್ಕೊಳ್ಳಿ. ವೃಷಭ ರಾಶಿಯವರಿಗೆ ಉನ್ನತಿ ಪ್ರಗತಿ ಆಗ್ತಕ್ಕಂಥ ದಿನ ಇದನ್ನು, ತುಂಬ ಚೆನ್ನಾಗಿರ್ತೀರ. ಮಿಥುನ ರಾಶಿಯವರಿಗೆ ನಿರೀಕ್ಷೆ ಮೀರಿದಕ್ಕಿಂತ ಲಾಭ ತರ್ತಕ್ಕಂಥ ದಿನ ಈ ದಿನ. ಕಟಕ ರಾಶಿಯವರಿಗೆ ಮಹತ್ವವಾಗಿರ್ತಕ್ಕಂಥ ದಿನ, ಅಂದರೆ ನೀವು ತಗೊಳ್ತಕ್ಕಂಥ ನಿರ್ಧಾರದಿಂದ ಇವತ್ತು ನಿಮ್ಮ ಜೀವನ ಅವಲಂಬಿತವಾಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಗಳಿಸುವಂಥದ್ದು, ಯೋಚನೆ ಮಾಡ್ತಕ್ಕಂಥದ್ದು, ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು ದಿನ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ವಿಜಯದ ಕಟ್ಟಿಟ್ಟ ಬುತ್ತಿ ಈ ದಿನ, ತುಂಬ ಚೆನ್ನಾಗಿರ್ತೀರ, ಲವಲವಿಕೆಯಾಗಿರ್ತೀರ. ತುಲಾ ರಾಶಿಯವರಿಗೆ ಪ್ರೀತಿ ಪಾತ್ರರಿಂದ ನಿಮಗೆ ಸಂತೋಷದಾಯಕವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತನಾಡಬಾರ್ದು ಇವತ್ತು. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾತಾಡಬಾರ್ದು, ತುಂಬ ಒಳ್ಳಿತು. ಧನುಷ ರಾಶಿಯವರಿಗೆ ನೀವು ಯಾರನ್ನ ನಂಬಿರ್ತೀರಿ ಅವರಿಗೆ ದ್ರೋಹ ಮಾಡಿ ಅವರಿಗೆ ಆ ವಿಚಾರಗಳನ್ನೆಲ್ಲ ಗೊತ್ತಾಗಿ ಅವರು ನಿಮಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರು ದೂರ ಸರೀತಾರೆ, ನಿಮ್ಮಿಂದ ದೂರ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ತುಂಬ ಪಶ್ಚಾತ್ತಾಪ ಪಡ್ತಕ್ಕಂಥ ದಿನ. ನೀವು ಕಟ್ಟಿಟ್ಟ ಬುತ್ತಿ, ನೀವು ಮಾಡಿರ್ತಕ್ಕಂಥ ಕರ್ಮಫಲ ನೀವೇ ಅನುಭವಿಸ್ಬೇಕು. ಹಾಗಾಗಿ ನಿಮ್ಮ ಕರ್ಮದ ಫಲವನ್ನು ನೀವೇ ತಗೊಳ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಗಂಟೆ ಆಗ್ತದೆ.
ಯಾವುದೇ ಒಂದು ಕ್ಷಮಿಸದೇ ಇರ್ತಕ್ಕಂಥದ್ದು, ದೇವತೆಗಳನ್ನ ಕೈ ಹಿಡಿತಕ್ಕಂಥದ್ದು ನಿಮಗೆ ಬರಲ್ಲ. ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಹುಷಾರಾಗಿರಿ. ಯಾರಿಗೇ ಆಗಲಿ ನಂಬಿಕೆ ದ್ರೋಹವನ್ನು ಮಾಡಬೇಡಿ, ಅವರಿಗೆ ವಿಶ್ವಾಸವನ್ನು ತೋರಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನುಷ್ಯ ರಾಶಿಯವರಿಗೆ ಹುಷಾರಾಗಿರಬೇಕು. ಪ್ರತಿ ಹೆಜ್ಜೆಯಲ್ಲೂ ನೀವು ಯೋಚನೆ ಮಾಡಿ ಕಾಲನ್ನು ಇಡಬೇಕಾಗ್ತದೆ. ಮಕರ ರಾಶಿಯವರಿಗೆ ನೆಮ್ಮದಿ ಕಳ್ಕೊಳ್ತೀರಿ. ನೆಮ್ಮದಿಯಿಂದ ವಾತಾವರಣ ಇರ್ತಕ್ಕಂಥದ್ದಾಗಲ್ಲ. ನೀವು ಮಾಡಿರ್ತಕ್ಕಂಥ ಒಂದೇ ಒಂದು ಸಣ್ಣ ಸುಳ್ಳಿನಿಂದ ಬೇರೆಯವರ ಮೇಲೆ ಅವಲಂಬಿತವಾಗಿರ್ತದೆ. ಕುಂಭರಾಶಿಯವರಿಗೆ ಅನುಗ್ರಹ ಪ್ರಿಯವಾಗಿರ್ತದೆ. ಈ ದಿನ ಅಚೀವ್ಮೆಂಟ್ ಅಂತೂ ಮಾಡ್ತೀರಿ, ಖಂಡಿತವಾಗೂ ನಿಮಗೆ ಒಳ್ಳೆಯ ಹೆಸರು ಸಿಗ್ತಕ್ಕಂಥದ್ದು. ಮೀನರಾಶಿಯವರಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ, ಹುಷಾರಾಗಿರಿ. ಏನೇನೋ ತಿನ್ನೋಕೆ ಹೋಗ್ಬಿಡಿ. ಹೊರಗಡೆ ಯಾವುದೇ ಊಟ ಉಪಚಾರಗಳನ್ನು ದಯವಿಟ್ಟು ಯಾವುದೇ ಒಂದು ಇದರಲ್ಲಿ ಮನೆಯಲ್ಲಿ ಆದಷ್ಟು ಉಪಹಾರವನ್ನು ಮಾಡಿ, ಹೊರಗಡೆ ತ್ಯಜಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೀನರಾಶಿಯವರಿಗೂ ಸ್ವಲ್ಪ ಹುಷಾರಾಗಿರಬೇಕು, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾತ್ಮಲೆ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನುಷ್ ರಾಶಿಯವರಿಗೆ ನಾನು ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂತಂದರೆ, ನಿಮ್ಮಲ್ಲಿ ಅಹಂ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದೆ. ಈ ಬರೋ ಗ್ರಹಣದಲ್ಲಿ, ಅಂದರೆ ನಾಳೆ ಬರುವಂಥ ಗ್ರಹಣದಲ್ಲಿ ಖಂಡಿತವಾಗೂ ನಿಮಗೆ ಅದರ ಪ್ರತಿಫಲವನ್ನು ನೀವು ತಗೊಳ್ಳದೆ ತಗೊಳ್ತೀರಾ. ತುಂಬ ನೋವಿನಿಂದ ನರಳಾಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಪರಿಣಾಮ ಬೀರ್ತಕ್ಕಂಥದ್ದು. ನೀವು ಯಾರಿಗೆ ಎಷ್ಟು ನೋವು ಕೊಟ್ಟಿದ್ದೀರೋ ಅದನ್ನು ಡಬಲ್ ನೀವು ಅನುಭವಿಸ್ಬೇಕಾಗ್ತಕ್ಕಂಥದ್ದು. ಕರ್ಮ ಅಂತಕ್ಕಂಥದ್ದು ಬಿಡೋದಿಲ್ಲ. ದಯವಿಟ್ಟು ಒಳ್ಳೆಯದನ್ನೇ ಮಾಡ್ಕೊಂಡು ಬನ್ನಿ. ಖಂಡಿತವಾಗೂ ನಿಮಗೆಲ್ಲರಿಗೂ ಆ ಧನುಷು ರಾಶಿಯಲ್ಲಿರ್ತಕ್ಕಂಥ ಮೂರೂ ರಾಶಿ, ಮೂರೂ ನಕ್ಷತ್ರದವರೆಗೂ ಕೂಡ ಖಂಡಿತವಾಗೂ ಆ ಭಗವಂತ ಒಳ್ಳೆಯ ಜ್ಞಾನವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.
ನೋಡಿದ್ರಲ್ಲ ಇಂದಿನ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಹಾಗೆ ಧನುಷ್ಯ ರಾಶಿಗೆ ವಿಶೇಷ ಮಾಹಿತಿಯನ್ನ ಕೊಟ್ಟರು, ಜಾಗರೂಕರಾಗಿಲ್ಲ ಇರಲು ತಿಳಿಸಿದ್ದಾರೆ. ಹಾಗೆ ನಿಮಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.